ಬಡವರ ಆಶಾಕಿರಣ.
ಸಹಾಯ ಮಾಡಿದ್ದೀರಿ. ಯಾರು ಯಾವ ಪಕ್ಷದವರು ಬರಲಿಲ್ಲ. ಗಣಿಗರ ಪಕ್ಷದವ್ರು ಬಂದು ನಮ್ಮ ಕಷ್ಟ ಸುಖ ನೋಡಿ ನಮಗೆ ಸ್ವಲ್ಪ ಸೀಟ್ ಕೊಟ್ಟು ನೀವು ಅದೇ ಮುಂದಕ್ಕೆ ಮಾಡ್ಕೊಂಡು ಹೋಗ್ರಿ ಅಂತೇಳಿ ಸಹಾಯ ಮಾಡಿ ಹೋಗಿದ್ದೀರಿ. ನೀವು ಮಾಡಿದ್ದಕ್ಕೆ ನಿಮ್ ನಮಗೆ ತುಂಬ ಉಪಕಾರ ಆಯಿತು.
ಇಂದಿನ ದಿನ ಮರ ಬಿದ್ದು ಸೀಟೆಲ್ಲ ಹೊಂಟೋಗಿತ್ತು. ಎಮ್ ಎಲ್ ಅವ್ರು ಬಂದು ನಮಗೆ ಸ ಎಲ್ಲ ನೋಡಿ ನಮಗೆ ಅನುಕೂಲ ಮಾಡಿ ಸೀಟ್ ಗೀಟ್ ಕೊಟ್ಟು ಅನುಕೂಲ ಮಾಡಿಕೊಟ್ಟವ್ರೆ. ಎಮ್ ಎಲ್ ಎಗಳಿಗೆ ಧನ್ಯವಾದ ಧನ್ಯವಾದ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.